ನಿರಾಶ್ರಿತ ಕನ್ನಡಿಗರು ಬಡಪಾಯಿಗಳ ಪರವಾಗಿ ನಮ್ಮ ಗೌಡರು ಯಾವಾಗಲೂ ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. ಹಲವು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ರೂ ಬರೀ ನಿರ್ಲಕ್ಷ್ಯ ತೋರಿದ್ದಾರೆ. ಆದ್ರೀಗ ಕೋಗಿಲು ಗೇಟ್ನ ವಲಸೆ ನಿವಾಸಿಗಳಿಗೆ 3 ದಿನದಲ್ಲಿ ನಿವೇಶನ ಹಂಚಿಕೆ ಮಾಡ್ತಿರೋದು ನಮ್ಮ ಗೌಡರನ್ನ ಕೆರಳಿಸಿದೆ. ಇದನ್ನ ತೀವ್ರವಾಗಿ ಖಂಡಿಸಿರುವ ನಮ್ಮ ಗೌಡರು ದೊಡ್ಡ ಮಟ್ಟದ ಹೋರಾಟದ ಕಹಳೆ ಮೊಳಗಿಸಲು ಸಜ್ಜಾಗಿದ್ದಾರೆ.
ಸಿಂಹಕ್ಕೆ ತಲೆ ಬಗ್ಗದು, ಕನ್ನಡಕ್ಕೆ ಎದೆ ಜಗ್ಗದು, ನುಗ್ಗು ನುಗ್ಗು.
ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರು ಸೇರಿ ಹಲವು ನಗರ ಪ್ರದೇಶಗಳಲ್ಲಿ ಬಡ ಕನ್ನಡಿಗರ ಗುಡಿಸಲುಗಳು ನೆಲಸಮವಾದ ಉದಾಹರಣೆಗಳು ಸಾಕಷ್ಟಿವೆ. ಬೆಳ್ಳಂದೂರು, ವರ್ತೂರು, ಹೆಬ್ಬಾಳ, ನಾಗವಾರ, ಯಶವಂತಪುರ, ಮಲ್ಲೇಶ್ವರ, ವಿಜಯನಗರ, ಕೆಂಗೇರಿ ಸೇರಿದಂತೆ ಅನೇಕ ಪ್ರದೇಶಗಳಲ್ಲಿ ಕನ್ನಡಿಗರ ಮನೆಗಳು ಧ್ವಂಸವಾದಾಗ ಯಾರಾದರೂ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಪಷ್ಟ ಪರಿಹಾರ ಘೋಷಿಸಿದ ಉದಾಹರಣೆಗಳು ತೀರಾ ಕಡಿಮೆ. ಉಚಿತ ಮನೆ ಘೋಷಣೆಗಳೂ ಇಲ್ಲ, ಕನಿಷ್ಠ ಸಾಂತ್ವನದ ಮಾತುಗಳೂ ಇಲ್ಲ. ಆದರೆ ಕೆಲ ಸಂದರ್ಭಗಳಲ್ಲಿ ಅಕ್ರಮವಾಸದ ಮೇಲೆ ಕ್ರಮ ಜರುಗಿದ ತಕ್ಷಣವೇ ಭೇಟಿ, ಭರವಸೆ ಮತ್ತು ಪುನರ್ವಸತಿ ಘೋಷಣೆಗಳು ನಡೆಯುತ್ತಿರುವುದು ಪ್ರಶ್ನಾರ್ಥಕವಾಗಿದೆ. ಇದು ಮಾನವೀಯತೆಯ ಪ್ರಶ್ನೆಯೇ ಅಥವಾ ವೋಟ್ ಬ್ಯಾಂಕ್ ರಾಜಕೀಯವೇ ಎಂಬುದನ್ನು ಪ್ರಶ್ನಿಸುವುದು ಸಹಜ.
ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ, ದೌರ್ಜನ್ಯ ದರ್ಪ.
ಈ ನಾಡಿನಲ್ಲೇ ಹುಟ್ಟಿ ಬೆಳೆದ ಬಡ ಕನ್ನಡಿಗ ನಿರಾಶ್ರಿತರಿಗೆ ಸೂರು ಕಲ್ಪಿಸುವುದು ಸಮಾಜದ ಹಾಗೂ ಸರ್ಕಾರದ ಜವಾಬ್ದಾರಿ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬೇರೆ ರಾಜ್ಯಗಳು ಅಥವಾ ದೇಶಗಳಿಂದ ಬಂದು ಅಕ್ರಮವಾಗಿ ನೆಲೆಸಿರುವವರಿಗೆ ಅದೇ ಮಟ್ಟದ ಸೌಲಭ್ಯ ನೀಡಿದರೆ ಅದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಕ್ರಮ ವಲಸೆಗೆ ಉತ್ತೇಜನ ನೀಡುವಂತಾಗುತ್ತದೆ. Karnataka Rakshana Vedike ಈ ಅನಿಯಂತ್ರಿತ ವಲಸೆ ಸಮಸ್ಯೆಯನ್ನ ಮೌನವಾಗಿ ನೋಡುವ ಸಂಘಟನೆಯಲ್ಲ. ಅನಿಯಂತ್ರಿತ ವಲಸೆ ವಿರುದ್ಧ ಬೃಹತ್ ಹೋರಾಟ ಹಾಗೂ ಜನಾಂದೋಲನಕ್ಕೆ ಅಗತ್ಯವಾದ ರೂಪುರೇಷೆಗಳನ್ನ ನಮ್ಮ ಗೌಡರು ಸಿದ್ಧಪಡಿಸುತ್ತಿದ್ದಾರೆ. ಗ್ರಾಮ ಮಟ್ಟದಲ್ಲಿ ಜಾಗೃತಿ ಸಭೆಗಳು, ನಗರ ಗ್ರಾಮಗಳಲ್ಲಿ ಸಾರ್ವಜನಿಕ ಚರ್ಚೆಗಳು ಮತ್ತು ವಿವಿಧ ಹೋರಾಟದ ರೂಪಗಳನ್ನು ಕ್ರಮಬದ್ಧವಾಗಿ ಕೈಗೆತ್ತಿಕೊಳ್ಳಲಾಗುತ್ತಿದೆ. ಸದ್ಯದಲ್ಲೇ karave ವಲಸೆ ವಿರುದ್ಧ ಬೀದಿಗಿಳಿದು ಹೋರಾಟ ನಡೆಸಲಿದೆ. ವಲಸೆಕೋರರಿಗೆ ಸ್ಪಷ್ಟ ಸಂದೇಶ ನೀಡುವ ಕೆಲಸವನ್ನ karave ಮಾಡುತ್ತದೆ. ವಲಸೆ ನಿಯಂತ್ರಣದಲ್ಲಿ ವಿಫಲವಾಗಿರುವ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧವೂ ಚಳುವಳಿ ರೂಪಿಸಲಾಗುತ್ತಿದೆ. ರಾಜಕೀಯ ಲಾಭಕ್ಕಾಗಿ ವಲಸೆಯ ವಿಷಯವನ್ನ ಬಳಸುವ ರಾಜಕಾರಣಿಗಳ ವಿರುದ್ಧ ದಿಟ್ಟವಾಗಿ ನಿಲ್ಲುವುದು ಶತಸಿದ್ಧ ಅನ್ನೋದು ನಮ್ಮ ಗೌಡರ ಸಂದೇಶ.